ಜವಾಹರಲಾಲ್ ನೆಹರೂ ಅವರ ಬಿಡುಗಡೆಗಾಗಿ ಅವರ ತಂದೆ ಮೋತಿಲಾಲ್ ನೆಹರೂ ಬ್ರಿಟಿಷರೊಂದಿಗೆ ಮಾತುಕತೆ ನಡೆಸಿದ್ದರ? ಏನಿದು ಪಂಜಾಬಿನ ನಭಾ ಜೈಲಿನ ಘಟನೆ? ಜವಾಹರಲಾಲ್ ನೆಹರೂ ಅವರಿಗೆ ಜೈಲಿನ ವ್ಯವಸ್ಥೆಯ ಬಗ್ಗೆ ವಾಕರಿಕೆ ಬಂದದ್ದು ಯಾಕೆ? ಸ್ನೇಹಿತರೆ, ಕಳೆದ ವಾರದ ಸ್ವಾತಂತ್ರ್ಯ ಹೋರಾಟ ಮತ್ತು ಬ್ರಿಟಿಷ್ ಕ್ಷಮಾಪಣಾ ಪತ್ರ ಸರಣಿ 1ರಲ್ಲಿ ಕಮ್ಯುನಿಸ್ಟ್ ಸಹಸ್ಥಾಪಕ ಮತ್ತು ನಾಯಕ ಶ್ರೀಪಾದ್ ಅಮೃತ್ ದಾಂಗೆ ಅವರು ಬ್ರಿಟಿಷರಿಗೆ ಕ್ಷಮಾಪಣಾ ಪತ್ರ ಬರೆದಿದ್ದರ ಬಗ್ಗೆ ವಿವರಣಾತ್ಮಕವಾಗಿ ತಿಳಿಸಿದ್ದೆವು. ಈ ವಿಡಿಯೋ ನೋಡಿಲ್ಲ ಅಂದರೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇವೆ, ದಯವಿಟ್ಟು ಅದನ್ನು ಕ್ಲಿಕ್ ಮಾಡಿ ನೋಡಿ. ಇವತ್ತು ಅಂಥದ್ದೇ ಪತ್ರವೊಂದನ್ನು ಜವಾಹರಲಾಲ್ ನೆಹರೂ ಅವರ ತಂದೆ ಮೋತಿಲಾಲ್ ನೆಹರೂ ಅವರು ಬ್ರಿಟಿಷರಿಗೆ ಬರೆದ ವಿಚಾರವನ್ನು ತಿಳಿಸುವ ಪ್ರಯತ್ನವನ್ನು ಮಾಡುತ್ತೇವೆ. ಅಂದ ಹಾಗೆ ಸ್ವಾತಂತ್ರ್ಯ ಹೋರಾಟದ ಚರಿತ್ರೆಯಲ್ಲಿ ಬೇಕೆಂದೇ ಮುಚ್ಚಿಟ್ಟ ಘಟನೆ ಇದು. ಮೊದಲಿಗೆ ಏನಿದು ಪಂಜಾಬಿನ ನಭಾ ಘಟನೆ ಅನ್ನೋದನ್ನು ನೋಡೋಣ. 1919ರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ನಂತರ ಭಾರತದ ಉತ್ತರ ಭಾಗ, ಅದರಲ್ಲೂ ಪಂಜಾಬ್ ಬ್ರಿಟಿಷರ ವಿರುದ್ಧ ಕುದೀತಾ ಇತ್ತು. ಇದೇ ಸಮಯದಲ್ಲಿ ಬ್ರಿಟಿಷರು ಸಿಖ್ಖರ ಗುರುದ್ವಾರಗಳ ಮೇಲೂ ಕೂಡ ಹಕ್ಕು ಸ್ಥಾಪಿಸಲು ಹೊರಟಿದ್ದು ಸಿಖ್ ಪಂಥದವರ ಕಣ್ಣು ಕುಕ್ಕುವಂತೆ ಮಾಡಿತ್ತು. ಬ್ರಿಟಿಷ್ ಸರ್ಕಾರವು ಪಂಜಾಬ್ನ ನಭಾ ಪ್ರಾಂತದ ಅರಸನಾಗಿದ್ದ ರಾಜ ರಿಪುದಮನ್ ಸಿಂಗ್ನನ್ನ ಬಂಧಿಸಿ ಅವನನ್ನ ಗಡಿಪಾರು ಮಾಡಿತ್ತು. ಬ್ರಿಟಿಷರ ಈ ಸರ್ವಾಧಿಕಾರದ ವಿರುದ್ಧ ಅಲ್ಲಿನ ಸಿಖ್ಖರು ಪ್ರತಿಭಟನೆ ಸತ್ಯಾಗ್ರಹವನ್ನ ನಿರಂತರವಾಗಿ ಮಾಡಿದರು. ಸೆಪ್ಟೆಂಬರ್ 21, 1923ರಲ್ಲಿ ಸಿಖ್ಖರು ಅಕಾಲಿದಳ ಎಂಬಂತಹ ಸಂಘಟನೆಯ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ಮತ್ತು ಸತ್ಯಾಗ್ರಹವನ್ನು ಆಯೋಜನೆ ಮಾಡಿದರು. ಈ ಪ್ರತಿಭಟನಾ ಸತ್ಯಾಗ್ರಹಕ್ಕೆ ಆಗಿನ ಕಾಂಗ್ರೆಸ್ ನಾಯಕ ಜವಾಹರಲಾಲ್ ನೆಹರು ತಮ್ಮ ಸಂಗಡಿಗರಾದಂತಹ ಕೆ ಸಂತಾನಂ ಮತ್ತು ಎ.ಟಿ. ಗಿದ್ವಾನಿ ಅವರ ಜೊತೆಗೆ ಭಾಗವಹಿಸಿದರು. ಜೈತು ಎಂಬ ಪ್ರದೇಶದಲ್ಲಿ ಈ ರ್ಯಾಲಿ ಆರಂಭಗೊಂಡಿತ್ತು. ಬ್ರಿಟಿಷರು ನಭಾಗಡಿಯನ್ನು ದಾಟಬಾರದು ಅಂತ ಹೇಳಿ ಸತ್ಯಾಗ್ರಹಿಗಳಿಗೆ ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ನಭಾಗಡಿಯನ್ನ ಜವಾಹರಲಾಲ್ ನೆಹರು ತಮ್ಮ ಸಹವರ್ತಿಗಳೊಂದಿಗೆ ಅಕ್ರಮ ಪ್ರವೇಶ ಮಾಡಿದ ಕಾರಣಕ್ಕೆ ಬ್ರಿಟಿಷರು ಅವರೆಲ್ಲರನ್ನೂ ಬಂಧಿಸಿದರು. ಆ ದಿನ ಸಂಜೆಯ ಒಳಗೆ ನೀವು ಕ್ಷಮಾಪಣೆ ಪತ್ರ ಬರೆದುಕೊಟ್ಟು ಹೋಗಿ ಅಂತ ಬ್ರಿಟಿಷ್ ಪೊಲೀಸರು ನೆಹರು ಅವರಿಗೆ ತಿಳಿಸಿದರು. ನೆಹರು ಅದನ್ನು ನಿರಾಕರಿಸಿದರು. ಮೂವರನ್ನ ನಭಾ ಜೈಲಿಗೆ ಕಳುಹಿಸಲಾಯಿತು. ಆ ಜೈಲು ಹೇಗಿತ್ತು ಅನ್ನೋದನ್ನ ಸ್ವತಃ ಕೆ ಸಂತಾನಂ ಅವರು ತಮ್ಮ ಆತ್ಮಚರಿತ್ರೆ ಹ್ಯಾಂಡ್ ಕಫ್ಡ್ ವಿತ್ ನೆಹರು ಎಂಬ ಪುಸ್ತಕದಲ್ಲಿ ಬರೆದಿದ್ದಾರೆ. ಅದು 20-12 ಅಡಿ ಸುತ್ತಳತೆಯ ಸಣ್ಣ ಕೋಣೆಯಾಗಿತ್ತು. ಮಣ್ಣಿನ ಗೋಡೆ, ಮಾಡು ಮತ್ತು ಮಣ್ಣಿನದ್ದೇ ನೆಲ ಇತ್ತು. ಸ್ನಾನಕ್ಕೂ ಸರಿಯಾದ ವ್ಯವಸ್ಥೆ ಇರಲಿಲ್ಲ, ಬಟ್ಟೆಗಳನ್ನೂ ಕೊಟ್ಟಿರಲಿಲ್ಲ. ಮಾಡಿನಿಂದ ಮಣ್ಣು ಕೆಳಕ್ಕೆ ಉದುರ್ತಾ ಇತ್ತು. ಆ ಜೈಲಿನ ಅವ್ಯವಸ್ಥೆ ನೆಹರು ಅವರ ಅಸಹನೆಗೆ ಕಾರಣವಾಯಿತು. ಪ್ರತಿ ಅರ್ಧ ಗಂಟೆಗೆ ಒಮ್ಮೆ ನೆಹರು ಅವರದೇ ನೆಲವನ್ನು ಗುಡಿಸಿ ಸ್ವಚ್ಛ ಮಾಡ್ತಾ ಇದ್ರಂತೆ. ಈ ವಿಚಾರವನ್ನು ದೆಹಲಿಯ JNU professor ಆಗಿದ್ದ ಚಮನ್ಲಾಲ್ ಅವರು ತಮ್ಮ ಸಂಶೋಧನಾ ಪ್ರಬಂಧದಲ್ಲಿ ವಿವರಣಾತ್ಮಕವಾಗಿ ವಿವರಿಸಿದ್ದಾರೆ.
ವಿಚಾರಣೆ ಆರಂಭ ಆಯಿತು. ಬ್ರಿಟಿಷ್ ವಿಚಾರಣೆ ಹೇಗಿರುತ್ತೆ ಅನ್ನೋದು ಗೊತ್ತಲ್ಲ. ನಿರೀಕ್ಷೆಯಂತೆ ನೆಹರು ಸಂಗಡಿಗರಿಗೆ 2 ವರ್ಷಗಳ ಕಾರಾಗೃಹ ಶಿಕ್ಷೆಯಾಯಿತು. 2 ವರ್ಷಗಳ ಕಾಲ ಅದೇ ಜೈಲಿನಲ್ಲಿ ಮಣ್ಣಿನ ನೆಲದಲ್ಲಿ ಅವ್ಯವಸ್ಥೆಯ ಆಗರದಲ್ಲಿ ನೆಹರು ಜೀವನ ಮಾಡಬೇಕಾಗಿತ್ತು. ಇತ್ತ ಕಡೆ ಪಂಜಾಬ್ಗೆ ಹೋಗಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಬರ್ತೇನೆ ಎಂದು ಹೇಳಿ ಹೋಗಿದ್ದ ಮಗ ಇನ್ನೂ ಬರದೇ ಇದ್ದದ್ದನ್ನು ನೋಡಿ ತಂದೆ ಮೋತಿಲಾಲ್ ನೆಹರು ಅವರಿಗೆ ಆತಂಕ ಶುರುವಾಯಿತು. ಮೋತಿಲಾಲ್ ನೆಹರು ಬ್ರಿಟಿಷರೊಂದಿಗೆ ಉತ್ತಮ ಸಂಪರ್ಕವನ್ನು ಹೊಂದಿದ್ದ ವ್ಯಕ್ತಿ. ಅದೇ ಕಾರಣಕ್ಕಾಗಿ ಬ್ರಿಟಿಷರಿಂದ ಮಗ ನೆಹರು ಕಾರಾಗೃಹ ಶಿಕ್ಷೆಯ ಕಾರಣ ನಭಾ ಜೈಲಿನಲ್ಲಿದ್ದಾನೆ ಅಂತ ತಿಳಿಯಿತು. ಮೋತಿಲಾಲ್ ನೆಹರು ಆಗಿನ ಬ್ರಿಟಿಷ್ ವೈಸರಾಯ್ ಜೊತೆಗೆ ಮಾತುಕತೆ ಮಾಡಿ ನೆಹರು ಮತ್ತು ಸಂಗಡಿಗರಿಗೆ ಜೈಲಿನಲ್ಲಿ ಬೇಕಾದ ವ್ಯವಸ್ಥೆಗಳನ್ನು, ಅಂದರೆ ಸ್ನಾನದ ವ್ಯವಸ್ಥೆ, ಬಟ್ಟೆಯ ವ್ಯವಸ್ಥೆ, ಹೊರಗಿನಿಂದ ಹಣ್ಣು ಹಂಪಲುಗಳನ್ನು ತರುವಂತಹ ವ್ಯವಸ್ಥೆಯನ್ನು ಕಲ್ಪಿಸುವಂತೆ ಮಾಡುತ್ತಾರೆ. ಅಷ್ಟೇ ಅಲ್ಲ, ಮೋತಿಲಾಲ್ ನೆಹರು ಅವರು ಜವಾಹರ್ಲಾಲ್ ನೆಹರು ಅವರ ಸಂಗಡಿಗರ ಪರವಾಗಿ ಮೇಲ್ಮನವಿಯನ್ನು ಸಲ್ಲಿಸಿ ವಾದ ಮಾಡಲು KD Malaviya ಎನ್ನುವಂತಹ ವಕೀಲರನ್ನು ಕೂಡ ನೇಮಕ ಮಾಡ್ತಾರೆ. ಅದು ಹೇಗೋ ಗೊತ್ತಿಲ್ಲ, ಅದಾದ ಕೆಲವೇ ದಿನಗಳಲ್ಲಿ 2 ವರ್ಷದ ಶಿಕ್ಷೆ ರದ್ದಾಗುತ್ತೆ. ನೆಹರು ಸಂಗಡಿಗರು ಇನ್ನು ಮುಂದೆ ನಾವೆಂದೂ ನಭಾಗೆ ಕಾಲಿಡುವುದಿಲ್ಲ, ಯಾವುದೇ ಹೋರಾಟದಲ್ಲೂ ಭಾಗವಹಿಸುವುದಿಲ್ಲ ಅಂತ ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರವನ್ನು ಬರೆದು ಮುಚ್ಚಳಿಕೆಯನ್ನು ಬರೆದುಕೊಟ್ಟು ಶಿಕ್ಷೆಯಿಂದ ಪಾರಾಗಿ ಜೈಲಿನಿಂದ ಹೊರಬಂದರು. ಈ ಮುಚ್ಚಳಿಕೆಯನ್ನು ನೆಹರು ಎಷ್ಟು ಅಚ್ಚುಕಟ್ಟಾಗಿ ಪಾಲಿಸಿದ್ರು ಅಂದರೆ ಮುಂದೆಂದೂ ಅವರು ನಭಾ ಕಡೆಗೆ ಕಾಲಿಡಲೇ ಇಲ್ಲ. ನೆಹರು ಬರೆದ ಈ ಕ್ಷಮಾಪಣೆ ಪತ್ರವನ್ನು ಬೇಕಂತಲೇ ಮುಚ್ಚಿಡಲಾಗಿದೆ. ನೆಹರು ಕ್ಷಮಾಪಣೆ ಪತ್ರ ಬರೆದಿದ್ದರು ಅಂತ ಇತಿಹಾಸಕಾರರಾದಂಥ ಡಾಕ್ಟರ್ ವಿಕ್ರಮ್ ಸಂಪತ್ ಕೂಡ ಉಲ್ಲೇಖ ಮಾಡಿದ್ದಾರೆ. ಸಾವರ್ಕರ್ ಅವರನ್ನ ಕ್ಷಮಾಪಣೆ ಪತ್ರ ಬರೆದ ಹೇಡಿ ಅಂತ ಅವಹೇಳನ ಮಾಡುವ ಕಾಂಗ್ರೆಸ್ಸಿಗರು ಸ್ವತಃ ತಮ್ಮದೇ ನಾಯಕ ನೆಹರು ಅವರು ಕೂಡ ಕ್ಷಮಾಪಣೆ ಪತ್ರ ಬರೆದಿದ್ದರು ಅನ್ನುವುದರ ಬಗ್ಗೆ ಜಾಣ ಮೌನವನ್ನು ಅನುಸರಿಸ್ತಾರೆ. ಅಂದ ಹಾಗೆ ಇಲ್ಲಿ ನಾವು ಯಾರ ಹೋರಾಟವನ್ನು ಕೂಡ ಅವಮಾನ ಅವಹೇಳನ ಮಾಡ್ತಾ ಇಲ್ಲ. ಕ್ಷಮಾಪಣೆ ಪತ್ರ ಅಥವಾ ಕ್ಷಮಾದಾನ ಅರ್ಜಿ ಅನ್ನುವಂಥದ್ದು ಬ್ರಿಟಿಷ್ ಕಾಲದಲ್ಲಿ ಜೈಲಿನಿಂದ ಹೊರಬರುವಂಥ ಕಾನೂನಿನ ಪ್ರಕ್ರಿಯೆಯಾಗಿತ್ತು ಅನ್ನೋದನ್ನು ಕಳೆದ ಸಂಚಿಕೆಯಲ್ಲೂ ಹೇಳಿದ್ದೇವೆ, ಇವತ್ತು ಕೂಡ ಮತ್ತದನ್ನೇ ರಿಪೀಟ್ ಮಾಡ್ತಾ ಇದ್ದೇವೆ. ಕ್ಷಮಾದಾನ ಅರ್ಜಿ ಕೊಟ್ಟ ಮಾತ್ರಕ್ಕೆ ಯಾರೂ ಕೂಡ ಹೇಡಿಗಳಾಗುವುದಿಲ್ಲ ಅನ್ನುವುದು ಇತಿಹಾಸದ ಸತ್ಯ ವಿಚಾರ. ಮುಂದಿನ ಸಂಚಿಕೆಯಲ್ಲಿ ಹೀಗೇ ಕ್ಷಮಾಪಣೆ ಪತ್ರ ಕೊಟ್ಟಂಥ ಇನ್ನಷ್ಟು ಸ್ವಾತಂತ್ರ್ಯ ಹೋರಾಟಗಾರರ ಕಥೆಯನ್ನು ಹೇಳುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.